ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿನ್ನೆ ನಿನ್ನೆಯೂ ಮೊದಲುಗೊಂಡು ಆಗಸ್ಟ್ ಎಂಟನೇ ತಾರೀಕಿನಿಂದ ಕೆಲವು ಮಾಧ್ಯಮಗಳಲ್ಲಿ ನನ್ನ ಮೇಲೆ ನಿರಂತರವಾಗಿ ಒಂದು ಆರೋಪವನ್ನು ಮಾಡ್ತಾ ಬರಲಾಗಿದೆ. ಮೊದಲಿಗೆ ಅದು ಕೆಲವು ಸ್ಥಳೀಯ ಪತ್ರಿಕೆಗಳು ಮತ್ತು ಸ್ಥಳೀಯ ನ್ಯೂಸ್ ಚಾನೆಲ್ಗಳಲ್ಲಿ ಅದು ಪ್ರಸಾರ ಆಯಿತು. ಆ ಸಂದರ್ಭದಲ್ಲಿ ನಾನು ಕೆಲವರಿಗೆ ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿದ್ದೆ. ಕೆಲವರು ಸ್ಪಷ್ಟೀಕರಣವನ್ನು ಹಾಕಿದ್ರು, ಇನ್ನು ಕೆಲವರು ಆ ಸ್ಪಷ್ಟೀಕರಣವನ್ನು ಹಾಕುವ ಗೋಜಿಗೂ ಹೋಗದೇನೆ ಸಾಮಾನ್ಯ ಜನರಲ್ಲಿ, ಸಾರ್ವಜನಿಕರಲ್ಲಿ ಒಂದು ತಪ್ಪು ಅಭಿಪ್ರಾಯ ಮೂಡುವ ಹಾಗೆ ಮಾಡಿದ್ದಾರೆ. ಆ ಆರೋಪ ಏನು ಹಾಗೆ ಅಂತಂದ್ರೆ, ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ನಂದೀಶ್ ಅಂಚೆಯವರು ಅವರ ಯಾವ ಜಾಗವನ್ನೂ ಕಳೆದುಕೊಳ್ಳದೆ ಕೇವಲ ಮೂರು ಲಕ್ಷದ ಮೂರು ಸಾವಿರ ರೂಪಾಯಿಗಳಿಗೆ ಅವರು ಒಂದು ನಿವೇಶನವನ್ನು ಪಡ್ಕೊಂಡಿದ್ದಾರೆ. ಅದು ರಿಂಗ್ ರಸ್ತೆಯಲ್ಲಿದೆ. ಅದರ ನಿವೇಶನದ ಸಂಖ್ಯೆ ಮೂವತ್ತಾರು, ಅದರ ಅಳತೆ ಐವತ್ತು ಎಂಬತ್ತು. ಇಂಥ ಬೆಲೆ ಬಾಳುವಂತಹ ನಿವೇಶನವನ್ನ ಕೇವಲ ಮೂರು ಲಕ್ಷದ ಮೂರು ಸಾವಿರ ರೂಪಾಯಿಗೆ ಅವರು ಪಡ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಅದಾದ ಮೇಲೆ ನಿನ್ನೆ ದಿನ ಕೂಡ ಸನ್ಮಾನ್ಯ ಶಿವರಾಮು ಅವರು, ಕರ್ನಾಟಕ ಹಿಂದುಳಿದ ಜಾಗೃತ ವೇದಿಕೆಯ ಅಧ್ಯಕ್ಷರು, ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಆರೋಪವನ್ನು ಮತ್ತೊಮ್ಮೆ ಪುನರುಚ್ಚರಿಸಿದರು. ಒಮ್ಮೆ ನಾನು ಅವರಿಗೆ ದೂರವಾಣಿ ಕರೆಯನ್ನು ಮಾಡಿ ನನ್ನ ಗೆಳೆಯರಾದ ಚಂದ್ರಶೇಖರ್ ಅವರು, ಹಿಂದಿನ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಕೋರಿಕೆ ಮೇರೆಗೆ ನಾನು ಫೋನ್ ಮಾಡಿ, ನನ್ನಿಂದ ಅಂಥದ್ದೇನಾದರೂ ಲೋಪ ಆಗಿ ಅಕ್ರಮ ಅಂತ ಆಗಿದ್ದರೆ ನಾನು ನನ್ನ ನಿವೇಶನವನ್ನು ವಾಪಸ್ ಕೊಡೋದಕ್ಕೆ ಸಿದ್ಧನಿದ್ದೇನೆ, ನಾನು ಯಾವುದೇ ಅಕ್ರಮವನ್ನು ಮಾಡಿಲ್ಲ, ಆದ್ರೂ ನೀವು ವೃಥಾ ಆರೋಪ ಮಾಡ್ತೀರಿ ಅಂತ ಹೇಳಿದಾಗ ಅವರು ಇಲ್ಲ ಇಲ್ಲ ಬೈ ಮಿಸ್ಟೇಕ್ಸ್ ಏನೋ ಆಗಿದೆ ಅಂತ ಹೇಳಿದ ಮೇಲೂ ಇನ್ನೊಮ್ಮೆ ಅವರು ಪತ್ರಿಕಾಗೋಷ್ಠಿ ಮಾಡಿ ಅದನ್ನು ಹೇಳಿದಾಗ ಬಹುಶಃ ಮರವಿನಿಂದ ಮಾಡಿರ್ಬೋದು ಅನ್ಸುತ್ತೆ. ಕೆಲವರಿಗೆ ರಾತ್ರಿ ಕೂಡ ಆದ್ರೆ ಪರವಾಗಿಲ್ಲ, ಹಗಲು ಕೂಡ ಆಗ್ಬಿಟ್ರೆ ಬಹಳ ಕಷ್ಟ. ಇವ್ರಿಗೆ ಬೇಸ್ಲೆಸ್ ಅಲಿಗೇಷನ್ ಮಾಡೋದೇ ವೃತ್ತಿ ಆಗ್ಬಿಟ್ರೆ ಅಂಥದಕ್ಕೆ ಮದ್ದನ್ನರೆಯೋದು ಬಾರಿ ಕಷ್ಟ. ನಾನು ತಮ್ಮ ಮೂಲಕ ಸ್ಪಷ್ಟಪಡಿಸೋದೇನಂತಂದ್ರೆ, ಒಂದನ್ನ ಅವರು ತಿಳುವಳಿಕೆ ಇಲ್ಲದೆ ಇದ್ದರೆ, ಕನ್ನಡದ ಬಗ್ಗೆನೇ ತಿಳುವಳಿಕೆ ಇಲ್ಲದೆ ಇದ್ರೆ ಕನ್ನಡ ಡಿಕ್ಷನರಿ ಓದಬೇಕು. ಕಾನೂನು ಬಗ್ಗೆ ತಿಳುವಳಿಕೆ ಇಲ್ಲದೆ ಇದ್ರೆ ಕಾನೂನು ತಜ್ಞರನ್ನು ಕೇಳಬೇಕು. ಮೂಡ ಆಕ್ಟ್ ಬಗ್ಗೆ ಗೊತ್ತಿಲ್ಲದೆ ಇದ್ರೆ ಆ ಮೂಡ ಸಂಬಂಧಪಟ್ಟ ಆಯುಕ್ತರನ್ನು ಅಥವಾ ಇನ್ನೊಬ್ಬರಿಗೆ ಯಾರನ್ನು ಭೇಟಿ ಮಾಡಿ ಅದಕ್ಕೆ ಸಂಬಂಧಪಟ್ಟ ವಿವರವನ್ನು ಕೇಳಬೇಕು. ಕಂದಾಯ ಇಲಾಖೆ ಬಗ್ಗೆ ಅವ್ರ ಅರಿವಿಲ್ಲದೆ ಇದ್ರೆ ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಕೇಳಬೇಕು. ನಾನು ಸಾವಿರದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಸವಲಿಂಗಪ್ಪ ಅನ್ನೋರ ಹತ್ರ ನಾನು ಈ ನಿವೇಶನವನ್ನು ಖರೀದಿ ಮಾಡಿದ್ದೆ. ಬಸವಲಿಂಗಪ್ಪ ಅವರಿಗೆ ಆ ನಿವೇಶನ ಇನ್ನೂರ ಹದಿನೇಳು ಬಾರಿ ಆ ನಿವೇಶನ ಅವರಿಗೆ ಮೂಲ ಮಂಜೂರಾಗಿದೆ. ಸೀನಿಯಾರಿಟಿ ಆಧಾರದ ಮೇಲೆ ಅವರಿಗೆ ಆ ನಿವೇಶನ ಮಂಜೂರಾಗಿದೆ, ಮೂಡಾದಿಂದ ಮಂಜೂರಾಗಿದೆ. ಅವ್ರ ಹತ್ರ ನಾನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ನಿವೇಶನವನ್ನು ಖರೀದಿ ಮಾಡಿದ್ದೆ, ಎಂಬತ್ತೇಳು ಲಕ್ಷ ರೂಪಾಯಿ. ಅದ್ರ ಡೀಟೇಲ್ಸ್ ಆ ರಿಜಿಸ್ಟರ್ ಪತ್ರದಲ್ಲಿ ಸಿಗುತ್ತೆ. ಅದಾದ ನಂತರ ಮೂಡಾದವರು ನನಗೆ ಇದ್ದಕ್ಕಿದ್ದ ಹಾಗೆ ಒಂದ್ಸಾರಿ ಅದ್ರ ಡೇಟು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ಮನೆಗೆ ಒಂದು ನೋಟಿಸ್ ಅನ್ನು ಕಳಿಸಿದ್ರು. ಆ ನೋಟಿಸಿನ ಪ್ರತಿ ಇದೆ. ಆ ನೋಟಿಸ್ನಲ್ಲಿ ಏನು ಹಾಗೆ ಅಂತಂದ್ರೆ, ನಮಗೆ ಜಾಗ ಅಲಾಟ್ ಆಗಿತ್ತಲ್ಲ, ಬಸವಲಿಂಗಪ್ಪನವರು ಸೈಟ್ ನಾನೇನು ತಗೊಂಡಿದ್ದೆ, ನಾನು ಸ್ವಾಧೀನದಲ್ಲಿ ಏನಿದ್ದೆ, ಆ ಜಾಗಕ್ಕೆ ಸಂಬಂಧಿಸಿದಂತೆ ಒಂದು ರಿಟ್ ಪಿಟಿಷನ್ಸ್ ಡಬ್ಲ್ಯೂ ಪಿ ಹೈಕೋರ್ಟ್ನಲ್ಲಿ ಆ ಭೂ ಮಾಲೀಕರಿಗೆ ಸಂಬಂಧಪಟ್ಟ ಹಾಗೆ ಅದು ಒಟ್ಟು ಅದರ ವಿಸ್ತೀರ್ಣ ಬಂದು ಹದಿನಾರು ಎಕರೆ ಸಮಥಿಂಗ್. ಅದರ ಮೇಲೆ ನಳಿನಿ ಅರಸು ಮತ್ತು ಚಂದ್ರಾಜ ಅರಸು ಅನ್ನೋರು ಒಂದು ಕೇಸ್ ಹಾಕಿದ್ರು ಅದು. ಅದಾದ್ಮೇಲೆ ನಾನು ನಿವೇಶನವನ್ನು ತೆಗೆದುಕೊಂಡು ನಾನು ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಆಲೋಚನೆ ಮಾಡಕ್ಕೆ ಶುರು ಮಾಡಿದಾಗ ಅವ್ರು ಬಂದು ಅದು ಸ್ವಾಧೀನಕ್ಕೆ ಇಲ್ಲ ಇಲ್ಲ ನಾವು ಇದು ಕೇಸ್ ನಡೆಸ್ತಿದ್ವಿ. ನಾನು ಹೇಳಿದೆ, ನನಗೆ ಖರೀದಿ ಮಾಡಿರೋದು ಬಸವಲಿಂಗಪ್ಪನವ್ರ ಹತ್ರ, ನಿಮ್ಮ ಹತ್ರ ಏನ್ ಖರೀದಿ ಮಾಡಿಲ್ಲ, ನಾನು ಮೂಡ ಹತ್ರ ಖರೀದಿ ಮಾಡಿಲ್ಲ ಅಂತೆಲ್ಲ ಹೇಳಿದ ಮೇಲೆ ಅವರು ಒಂದು ಸಿ ಸಿ ಅನ್ನ ಫೈಲ್ ಮಾಡಿದ್ರು ಹೈಕೋರ್ಟ್ನಲ್ಲಿ. ಆ ಸಿ ಸಿ ನಂಬರ್ ಬಂದು ತ್ರಿಬಲ್ ಸಿ ಆರ್ನೂರ ಅರವತ್ತೆರಡು bar two thousand twenty two. Contempt pass ಆಗಿ ಮೂಡಾದ ಮೇಲೆ ಆಯುಕ್ತರು ಅನಿವಾರ್ಯವಾಗಿ ಕೋರ್ಟ್ ವರದಿ ಸಲ್ಲಿಸಬೇಕಾದ ಕಾರಣದಿಂದ ಅವರು ಆ ಜಾಗದಲ್ಲಿ ಹದಿನಾರು ಎಕರೆ ಜಾಗದಲ್ಲಿದ್ದಂತಹ ಎಲ್ಲಾ ನಿವೇಶನಗಳನ್ನು ರದ್ದುಪಡಿಸಿ ಕೋರ್ಟ್ ಕೊಟ್ಟರು. ಅದರಲ್ಲಿ ನಂದು ಒಂದು ನಿವೇಶನ, ನಂದೊಬ್ಬಂದೇ ನಿವೇಶನ ಅಲ್ಲ. ಅಲ್ಲಿ ಶಿವರಾಮ ಹೇಳ್ತಾರಲ್ಲ, ಮೂರ್ ಸಾವಿರದ ಮೂರು ಮೂರು ಲಕ್ಷ ಮೂರು ಸಾವಿರ ರೂಪಾಯಿ ತಗೊಂಡು ನನ್ನೊಬ್ಬಂದೇ ನಿವೇಶನ ಅಲ್ಲ ಅಲ್ಲಿ. ಆ ಹದಿನಾರು ಎಕರೆ ಜಾಗದಲ್ಲಿ ಯಾರ್ಯಾರ ನಿವೇಶನಗಳನ್ನ ಮಂಜೂರು ಮಾಡಲಾಗಿತ್ತು ಮೂಡಾದಲ್ಲಿ, ಅಷ್ಟೂ ನಿವೇಶನಗಳನ್ನ ರದ್ದು ಮಾಡಿ ನಮಗೆ ಒಂದು ನೋಟಿಸ್ ಕೊಟ್ಟು ಆ ನೋಟಿಸ್ನ ಕೊನೆಯಲ್ಲಿ ಪ್ರಸ್ತಾವನೆಯಲ್ಲಿ ಹಿಂಗ್ ಬರೆದ ಆದೇಶ ಮಾಡಿದರು.
ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಗಿ, ಬೇರೆ ಡೀಟೇಲ್ಸ್ ಎಲ್ಲ ಇದೆ, ಅದನ್ನು ಕೊಡ್ತೇನೆ ನಾನು. ಮೈಸೂರು ತಾಲೂಕು ಕಸಬಾ ಹೋಬಳಿ ನಾಚನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೆರಡು, ನೂರ ಐವತ್ಮೂರು, ನೂರ ಐವತ್ನಾಲ್ಕು, ನೂರ ಐವತ್ತೇಳು, ನೂರ ಐವತ್ತೆಂಟು ಈ ಪ್ರದೇಶದಲ್ಲಿ ಪ್ರಾಧಿಕಾರವು ನಾಚನಹಳ್ಳಿ ಮೂರನೇ ಹಂತ ಬಡಾವಣೆ ನಿರ್ಮಾಣಕ್ಕಾಗಿ ಭೂ ಸ್ವಾಧೀನಪಡಿಸಿಕೊಂಡಿದ್ದು, ಸದರಿ ಭೂ ಸ್ವಾಧೀನಪಡಿಸಿಕೊಂಡ ಒಟ್ಟು ವಿಸ್ತೀರ್ಣದ ಪೈಕಿ ಆರು ಎಕರೆ ಹತ್ತು ಗುಂಟೆ ಜಮೀನನ್ನು ರಿಂಗ್ ರಸ್ತೆ ಉದ್ದೇಶಕ್ಕಾಗಿ ಉಪಯೋಗಿಸಿಕೊಂಡಿದ್ದು, ಉಳಿಕೆ ಜಮೀನನ್ನು ಭೂಸ್ವಾಧೀನತೆಯಿಂದ ಕೈಬಿಡುವಂತೆ ಕೋರಿ ಭೂಮಾಲೀಕರಾದ ಎಂ ಚಂದ್ರಾಜ ಅರಸು, ನಳಿನಿ ಅರಸು ಮುಂತಾದವರೆಲ್ಲ ಘನ ನ್ಯಾಯಾಲಯದಲ್ಲಿ ಒಂದು ಮನವಿಯನ್ನು ಸಲ್ಲಿಸಿದ್ರು, ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯದಲ್ಲಿ ಮನವಿಯನ್ನು ಸಲ್ಲಿಸಿದ್ರು. ಆ ಎಲ್ಲ ಕಾರಣದಿಂದ ನಾವು ಬಸವಲಿಂಗಪ್ಪನವರಿಗೆ ಅಲ್ಲಿ ನಿವೇಶನವನ್ನು ಹಂಚಿಕೆ ಮಾಡಿದ್ವಿ. ಸದರಿ ನಿವೇಶನವನ್ನು ಶುದ್ಧ ಕ್ರಯಪತ್ರದ ಆಧಾರದಂತೆ ಖಾತಾ ವರ್ಗಾವಣೆದಾರರಾದ ಶ್ರೀ ಎಂ ಎನ್ ನಂದೀಶ್ ರವರಿಗೆ ಪ್ರಾಧಿಕಾರದಿಂದ ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ನೀಡಲಾಗಿರುವ ಖಾತಾ ವರ್ಗಾವಣೆ ಪತ್ರವನ್ನು ರದ್ದುಪಡಿಸಿ ಆದೇಶಿಸಲಾಗಿದೆ. ಮುಂದುವರೆದು ಮೇಲ್ಕಂಡ ನಿವೇಶನದ ಮೂಲ ದಾಖಲಾತಿಗಳನ್ನು ಪ್ರಾಧಿಕಾರಕ್ಕೆ ಹಾಜರುಪಡಿಸಿ ನಿಯಮಾನುಸಾರ ಬದಲಿ ನಿವೇಶನ ಪಡೆಯಬಹುದೆಂದು ತಿಳಿಸಲಾಗಿದೆ. ಈ ತರಹ ಆ ಜಾಗದಲ್ಲಿದ್ದ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಅದ್ರಲ್ಲಿ ನನಗೂ ಒಂದು ನೋಟಿಸ್ ಬಂತು. ನಾವು ಅದಾದ ಮೇಲೆ ನಮ್ಮ ಮೂಲ ದಾಖಲಾತಿಗಳನ್ನೆಲ್ಲವನ್ನ ಮೂಡ ಕೊಟ್ಟು, ಮೂಡಾದಲ್ಲಿ ಅದು ನನ್ನ ನಿವೇಶನ ರದ್ದತಿ ಆದ ಮೇಲೆ ನನಗೆ ಒಂದು ಬದಲಿ ನಿವೇಶನವನ್ನು ಕೊಟ್ಟಿದ್ದಾರೆ. ಜಾಗ ಎಲ್ಲಿ ಹೋಗಿತ್ತು ಅವ್ರಿಗೆ ನಿವೇಶನ ಕೊಡೋದಕ್ಕೆ ಅಂತ ಕೇಳ್ತಾರಲ್ಲ ಅವರು. ಜಾಗಕ್ಕೆ ಇನ್ಸೆಂಟಿವ್ ಸೈಟ್ಸ್ ಬೇರೆ, ಬದಲಿ ನಿವೇಶನ ಬೇರೆ, ಜಾಗ ಹೋಗಿದ್ರೆ ತಗೊಳ್ಳೋದು ಬೇರೆ. ನಾನು ಬದಲಿ ನಿವೇಶನ ತಗೊಂಡಿದ್ದೀನಿ, ಬದಲಿ ನಾನು ತಗೊಂಡಿಲ್ಲ, ನಮ್ಗೆ ಗೊತ್ತಿರಲಿ. ಮೂಡಾದವರು ಸ್ವತಃ ತಮ್ಮ ತಪ್ಪಿನ ಕಾರಣದಿಂದ ಬದಲಿ ನಿವೇಶನವನ್ನು ನನಗೆ ಕೊಟ್ಟಿದ್ದಾರೆ ಹೊರತು ನಾನೇ ಮೂಡಾಗ ಅರ್ಜಿ ಹಾಕಿರಲಿಲ್ಲ. ಬದಲಿ ನಿವೇಶನ ಕೊಡಿ ನನಗೆ, ನಂದು ಇಂಥ ಇದೆ ಅಂತ. ನನ್ನ ನಿವೇಶನ ಈಗ ಮಂಜೂರು ಮಾಡಿರೋ, ಮೂಡ ಮಂಜೂರು ಮಾಡಿರೋ ನಿವೇಶನಕ್ಕಿಂತಲೂ ಒಳ್ಳೆ ನಿವೇಶನ ಇತ್ತು ನಾನು. ಜೆ ಪಿ ನಗರದ ರಿಂಗ್ ರಸ್ತೆಯಲ್ಲಿ, ರಿಂಗ್ ರಸ್ತೆಗೆ ಅಭಿಮುಖವಾಗಿಯೇ ಕಾರ್ನರ್ ಸೈಟ್ ಪಕ್ಕದಲ್ಲೇ ನನ್ನ ಸೈಟ್ ಕೊಟ್ಟಿದ್ದ ಅವರು, ಬಸವಲಿಂಗಪ್ಪನ ಸೈಟ್ ಪರ್ಚೇಸ್ ಮಾಡಿದ್ದ. ಇದ್ರಲ್ಲಿ ಅಕ್ರಮ ಏನ್ ಬಂತು? ಅಕ್ರಮ ಆಗ್ಬಿಟ್ಟಿದೆ, ಅಭಿ ಪಿಕ್ಚರ್ ಬಾಕಿ ಹೇ. ಮಾತನಾಡುವಾಗ ಸ್ವಲ್ಪ ಭಾಷೆ ಮೇಲೆ ಹಿಡಿತ ಇಟ್ಕೊಂಡು ಮಾತನಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಅವ್ರು ಕೇವಲ ಹಿಂದುಳಿದ ಜಾಗೃತಿ ವೇದಿಕೆ ಆಗಿದ್ರೆ ಯಾರನ್ನಾರು ಓಲೈಸೋದಾದ್ರೆ ಬೇರೆ ಕೆಲಸ ಮಾಡಲಿ. ಅವ್ರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಕೂಡ. ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾ ಒಬ್ಬರ ವ್ಯಕ್ತಿತ್ವದ ಹರಣ ಮಾಡೋದಕ್ಕೆ, ಚಾರಿತ್ರ್ಯವಧ ಮಾಡೋದಕ್ಕೆ ಮಾಡ್ಬಿಟ್ರೆ ಎಲ್ಲ ಪೇಪರ್ಗಳಲ್ಲೂ ಮೈಸೂರಿನ ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ನಂದೀಶ್ ಅಂಚೆ ಅವರು ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ, ಬಗೆದಷ್ಟು ಆಳಷ್ಟು ಮೂಡದಲ್ಲಿ ಹಗರಣ ಆಗ್ಬಿಟ್ಟಿದೆ ಅಂತ ಬರ್ಬಿಟ್ಟು ನಮ್ಮ ಹೆಸರು ಹಾಕ್ಬಿಟ್ರೆ ಸಾರ್ವಜನಿಕವಾಗಿ ತಪ್ಪಭಿಪ್ರಾಯ ಹೋದ್ರೆ ಅದನ್ನು ಸರಿಪಡಿಸ್ಕೊಳ್ಳುವಂತ ಹೊಣೆಗಾರಿಕೆ ಯಾರಿಗಿರುತ್ತೆ? ಡ್ಯಾಮೇಜ್ ಮಾಡೋದು ಸುಲಭ. ಡ್ಯಾಮೇಜ್ ಮಾಡ್ಬಿಟ್ಟು ಹಿಂಗ್ ಮಾಡಿದ್ರೆ ನಾವು ದಿನ ಕೂತ್ಕೊಂಡು ಕ್ಲಾರಿಫಿಕೇಶನ್ ಒಂದ್ ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಗೊತ್ತಾಗುತ್ತೆ ಅವ್ರಿಗೆ ಅಂತಂದ್ರೆ ಎಲ್ಲ ದಾಖಲಾತಿಗಳನ್ನು ಹಾಜರುಪಡಿಸೋ ಏನ್ ಮಾಡೋರಿಗೆ, ಮಾಧ್ಯಮದಲ್ಲಿ ಹಾಜರುಪಡಿಸೋರಿಗೆ ಅದರಲ್ಲಿ ಮಂಜೂರಾತಿ ಪತ್ರದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರಲ್ಲ, ಅದು ಕಾಣಿಸಲ್ವ ಅವರಿಗೆ?
ಮಂಜೂರಾತಿ ಪತ್ರದಲ್ಲಿ ಷರ ಹಾಕಿರ್ತಾರೆ ಅವರು ಮೂಡದವರು. ಏನ್ ಷರ ಹಾಕಿದ್ದಾರೆ? ಬಸವಲಿಂಗಪ್ಪ ಅವರಿಗೆ ನಾಚನಹಳ್ಳಿ ಕೊಪ್ಪಲೂರು ಮೂರನೇ ಹಂತ ಸಿ ವಲಯದಲ್ಲಿ ಸಿ ವಲಯದ ಬಡಾವಣೆಯಲ್ಲಿ ನಿವೇಶನ ಸಂಖ್ಯೆ ಇನ್ನೂರ ಹದಿನೇಳು ಬಾರ್ ಎ ಅಳತೆ ಹದಿನೈದು ಇಂಟು ಇಪ್ಪತ್ನಾಲ್ಕು ಮೀಟರ್ ನಿವೇಶನ ಮಂಜೂರಾಗಿದ್ದು ಕ್ರಯಪತ್ರ ಪಡೆದು ನೋಂದಾಯಿಸಿರುತ್ತಾರೆ. ಬಸವಲಿಂಗಪ್ಪ ಅವರು ಎಂ ಎನ್ ನಂದೀಶ್ ಅವರಿಗೆ ಶುದ್ಧ ಕ್ರಯಕ್ಕೆ ಮಾರಾಟ ಮಾಡಿದ್ದು, ಸದರಿ ನಿವೇಶನ ಬರುವ ಪ್ರದೇಶವು ನ್ಯಾಯಾಲಯದಲ್ಲಿ ದಾವೆ ಇರುವ ಕಾರಣ ಅಂಚೆ ಸಾಕಳಿ ಬಿವಲ್ ಬಡಾವಣೆಯಲ್ಲಿ ಮೇಲ್ಕಂಡ ನಿವೇಶನವನ್ನು ಬದಲಿಯಾಗಿ ಮಂಜೂರು ಮಾಡಲಾಗಿದೆ. ಇದೆಲ್ಲ ಸ್ಪಷ್ಟವಾಗಿದೆಯಲ್ಲ. ಇದು ನೋಡಿದ ಮೇಲೆ ನೀವು ಹಗಲು ಗುರುಡರಾಗೆ ನೀವು ನನ್ನ ಮೇಲೆ ಆರೋಪ ಮಾಡ್ತೀರಿ ಅಂತಂದ್ರೆ, ನನ್ನ ಸಾರ್ವಜನಿಕವಾಗಿ ನನಗಿರುವ ವ್ಯಕ್ತಿತ್ವವನ್ನು ತೇಜೋವಧೆ ಮಾಡಬೇಕು ಅಂತ ಅನ್ನೋದೇ ಒಂದು ದುರುದ್ದೇಶ ಇಟ್ಕೊಂಡು ಮಾಡೋದಾದ್ರೆ ನಿಮ್ಮಂಥವ್ರಿಗೆ ಏನ್ ಮಾಡ್ಬೇಕು ನಾನು? ಇವರು ನನ್ನ ಗೆಳೆಯರು ಹೌದು, ನನ್ನ ವಕೀಲರು ಹೌದು. ನಾನು ಇದುವರೆಗೆ ಮಾಡ ಮುಂದೆ ಮಾಡ್ತಾರೆ ಬಿಡ್ತಾರೆ ಅಂತ ಕೇಳಲ್ಲ. ಇದುವರೆಗೆ ಮಾಡಿರುವ ಅವರೆಲ್ಲ ಆರೋಪಕ್ಕೆ ನಾನು ಕಾನೂನು ರೀತಿ ಏನು ಕ್ರಮ ಕೈಗೊಳ್ಬೋದು ಅದನ್ನ ಕಡ್ಡಾಯವಾಗಿ ಖಂಡಿತವಾಗಿ ಕೈಗೊಳ್ತೀನಿ. ಅವ್ರು ಕ್ಷಮಾಪಣೆ ಕೋರಿದ್ರು ಕೇಳ್ತಾನೆ, ಕ್ಷಮಾಪಣೆ ಕೋರದೇ ಇದ್ರು ಕೇಳ್ತಾನೆ. ಅವ್ರ ಎರಡನೇ ಆರೋಪ ಏನು ಹಾಗೆ ಅಂತಂದ್ರೆ, ವಿಜಯೇಂದ್ರ ಅವರು ಸೇರ್ಕೊಂಡ್ಬಿಟ್ಟಿದ್ದಾರೆ, ವಿಜಯೇಂದ್ರ ಅವರು ಸ್ನೇಹಿತ ಆಯ್ತು, ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಬಂದಿದೆ. ಬೆಳಗ್ಗೆ ಎದ್ದ ತಕ್ಷಣಕ್ಕೆ ಮಾಧ್ಯಮದಲ್ಲಿ ಹೋದ್ರೆ ಸಿದ್ದರಾಮಯ್ಯ ಹಿಂದ್ಗಡೆ ನಿಂತಿರ್ತಾರೆ, ಸಿದ್ದರಾಮಯ್ಯ ಹಿಂದ್ಗಡೆ ಇರೋದಕ್ಕೆಲ್ಲ ಇವರೇ ಹೊರಣೆ ಅಂತ ಹೇಳಕ್ಕಾಗುತ್ತೆ ನಾನು? ಯಾರು ಆತ್ಮೀಯರಿರ್ತಾರೆ, ಸ್ನೇಹಿತರಿರ್ತಾರೆ ಅಂತ ತಕ್ಷಣಕ್ಕೆ ನಾವು ಏನೋ ಒಂದು ನಿವೇಶನ ಖರೀದಿ ಮಾಡಿದ್ರೆ ವಿಜಯೇಂದ್ರ ಅವರ ಸ್ನೇಹಿತರಾಗಿದ್ದಾರೆ, ನಿವೇಶನ ಖರೀದಿ ಮಾಡೋ ಹಕ್ಕಿಲ್ವಾ ನನಗೆ? ವಿಜಯೇಂದ್ರ ಅವ್ರ ಬಗ್ಗೆ ಮಾತನಾಡುವ ಯಾವ ಅರ್ಹತೆ ಯೋಗ್ಯತೆ ಇದೆ ಇವರಿಗೆಲ್ಲ? ಯಾಕೆ ಮಾತಾಡ್ತಾರೆ ಇವರು? ಮೂಡಾದಲ್ಲಿ ಬಗೆದಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ದಾಖಲೆ ಇಟ್ಕೊಂಡು ಮಾತಾಡ್ಲಿ. ಕನಿಷ್ಠ ಪಕ್ಷ ಒಂದು ಮೂಡಾದಲ್ಲಿ ಹೋಗಿ ಕಮಿಷನರನ್ನ ಅಥವಾ ಸಂಬಂಧಪಟ್ಟ ತಹಶೀಲ್ದಾರನ್ನ, ಸಂಬಂಧಪಟ್ಟ ಕಾರ್ಯದರ್ಶಿಗಳ ಒಂದು ಕ್ಲಾರಿಫಿಕೇಶನ್ ಕೇಳ್ಕೊಂಡು ದಾಖಲಾತಿಗಳನ್ನು ಪರಿಶೀಲನೆ ಮಾಡದೆ ಮಾಧ್ಯಮದ ಮುಂದೆ ಬಂದು ನಿಮ್ಗೆ ಮಾತಾಡ್ತಾರೆ ಅಂತಂದ್ರೆ ಇಂಥವ್ರು ಏನ್ ಹೇಳ್ಬೇಕು ನೀವು? ಆ ಎಲ್ಲ ದೃಷ್ಟಿಯಿಂದ ನಾನು ನಿಮ್ಮ ಮುಂದೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ, ನಾನು ಬದಲಿ ನಿವೇಶನವನ್ನ ಕೋರಿಕೊಂಡು ಮೂಡಾಗ ಅರ್ಜಿ ಹಾಕಿಲ್ಲ. ಮೂಡಾದವರು ಸ್ವತಃ ಅವರು ಮಾಡುವ ತಪ್ಪಿನ ಕಾರಣದಿಂದ ಹೈಕೋರ್ಟ್ನಲ್ಲಿ ಸಿಸಿ ಫೈಲ್ ಆಗಿದ್ದರಿಂದ, ಅವರ ಅನಿವಾರ್ಯ ಕಂಟೆಂಪ್ಟ್ ಪಾಸ್ ಆದ್ದರಿಂದ ಅನಿವಾರ್ಯವಾಗಿ ಅವರು ಆ ಹದಿನಾರು ಎಕರೆ ಪ್ರದೇಶದಲ್ಲಿರಬಹುದಾದ ಎಲ್ಲಾ ನಿವೇಶನದಾರರಿಗೂ ಬದಲಿ ನಿವೇಶನ ಕೊಟ್ಟಿದ್ದಾರೆ. ಅದರಲ್ಲಿ ನಂದು ಒಂದು. ನಾನು ಬಸವಲಿಂಗಪ್ಪನವರ ಹತ್ರ ಶುದ್ಧ ಕ್ರಯಕ್ಕೆ ಕೊಂಡಿದ್ದೇನೆ.
ಎಲ್ಲಿ ನಿವೇಶನ ಪ್ರಕಾರ ಎಲ್ಲಿ ಈಗ ಕೊಡ್ತಾರೆ?
ಫೀಸು ಅಂತ ಹಾ ಹ್ಮ್ ಶುದ್ಧ ಕ್ರಯಕ್ಕೆ ಕೊಂಡ್ಕೊಂಡಿದ್ದೇನೆ. ಬಸವಲಿಂಗಪ್ಪನವರಿಗೆ ಒರಿಜಿನಲ್ ಅಲಾಟಿ ಅವರು ಅವರೇ ಫಿಫ್ಟಿ ಫಿಫ್ಟಿ ತಗೊಂಡಿಲ್ಲ, ಅಥವಾ ನೀವು ಯಾವ್ದಾದ್ರು ಹೇಳ್ತಾರಲ್ಲ ಅದು ಯಾವ್ದಾದ್ರು ತಗೊಂಡಿಲ್ಲ. ಮೂಲ ಮಂಜೂರಾತಿ ಜ್ಯೇಷ್ಠತೆ ಆಧಾರದ ಮೇಲೆ ಅವ್ರು ಮಂಜೂರಾಗಿರೋದು. ಇವರೆಲ್ಲ ದಾಖಲಾತಿ ಇದೆ, ಪರಿಶೀಲಿಸಿ ಅವರು. ಅವ್ರಿಗೆಲ್ಲವೂ ಪರಿಶೀಲಿಸೇ ಮಾತಾಡೋದು. ಅವ್ರೇನು ಪರಿಶೀಲಿಸಿದ್ರೆ ದಾಖಲಾತಿ ಇಲ್ಲದೇ ಮಾತಾಡ್ತಿಲ್ಲ, ಬೇಸ್ಲೆಸ್ ಅಲಿಗೇಷನ್ಸ್ ಮಾಡೋದು. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನಂತಹ ಅಧ್ಯಕ್ಷರಾಗಿ, ನಗರ ಘಟಕದ ಅಧ್ಯಕ್ಷರಂತ ಶೋಭೆ ತರಲ್ಲ. ಅವ್ರು ಬೇರೆ ಯಾವ್ದೋ ವೇದಿಕೆ ಮಾಡ್ಕೊಂಡು ಮಾಡ್ಕೊಳ್ಳಿ, ನಾನೇನು ಕೇಳಲ್ಲ. ನಾನು ಕನ್ನಡ ಮೇಷ್ಟ್ರಾಗಿ ಪಾಠ ಮಾಡ್ಕೊಂಡಿದ್ದೀನಿ, ಕನ್ನಡಕ್ಕೂ ಘನತೆ ಇದೆ. ಬದಲಿ ಜಾಗ ಯಾವುದು, ಬದಲಿ ನಿವೇಶನ ಯಾವುದು, ಇನ್ಸೆಂಟಿವ್ ಸೈಟ್ ಯಾವುದು, ಫಿಫ್ಟಿ ಫಿಫ್ಟಿ ಯಾವುದು ಅನ್ನೋ ಅರಿವಿಲ್ಲ, ಜ್ಞಾನ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಅವ್ರಿಗೆ?
It is not, ಇದು ಇದು ಮೊದಲನೇ ಬಾರಿ ಎಲ್ಲ ಇದು ಮಾಡ್ತಾ ಇರೋದು. ನಾನು ಆಯ್ತು ಇನ್ನೊಂದ್ಸತಿ ಇಗ್ನೋರ್ ಮಾಡೋಣ, ಪರವಾಗಿಲ್ಲ, ಇನ್ನೊಂದ್ಸತಿ ಗೊತ್ತಾಗುತ್ತೆ. ನಿತ್ಯ ಇದೆ ಕೆಲಸ ಅವರಿಗೆ. ಇಪ್ಪತ್ತೆರಡರಲ್ಲಿ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೆರಡು ಅವ್ರು ಮಾಡಿರೋದು. ನಾವು ಖರೀದಿ ಮಾಡಿದ್ದು ಇಪ್ಪತ್ತೊಂಬತ್ತು.
ಈ ಹಿಂದೆ ಒಂದ್ಸರಿ ಆರೋಪ ಬಂದಿತ್ತಲ್ಲ ನಿಮ್ಮ ಮೇಲೆ, ಅದೇನು ಸರ್ ಅದು?
ಇಲ್ಲ ಇಲ್ಲ, ಇದೇ ಯಾವಾಗ ಹೇಳಿ?
ಇದೆ ಇದೆ
ಅಲ್ಲ, ಈಗ ಒಂದೇ ದಿನದಲ್ಲಿ ಸೈಟ್ ರಿಜಿಸ್ಟರ್ ಮಾಡಿಸ್ತಾರೆ.
ಒಂದೇ ದಿನದಲ್ಲಿ ಯಾರು ಸಾವಿರ ರೂಪಾಯಿಗೆ ಅಂತ ಹೇಳ್ತಾರಲ್ಲ, ಮೂರು ಲಕ್ಷದ ಮೂರು ಸಾವಿರ ರೂಪಾಯಿಗೆ ಮೂಲ ಮಂಜೂರಾತಿದಾರರಿಗೆ ಮಂಜೂರಾಗಿರೋದು.
ಅಲ್ಲ, ಅದಕ್ಕೆ ಅದಕ್ಕೆ ಬ
ಮೂಡದವ್ರು ಕೊಟ್ಟಿದ್ದಾರೆ ಅಂತ ದಾಖಲೆ ಇದೆ, ನಾವೇ ಕೇಳಿದ್ವಲ್ಲ.
ಸರ್, ಈ ಬಸ್ಸು
ಬಸವಲಿಂಗ ಪಟ್ಟಣ ರಿಜಿಸ್ಟರ್ ಮಾಡ್ಕೊಟ್ಟಿರೋದು
ಈಗ ಎಲ್ಲ ಎಲ್ಲರಿಗೂ.
ಜನಕ್ಕೂ ಕೊಟ್ಟಿದ್ದಾರೆ, ಹದಿನಾರು ಜನಕ್ಕೂ ಕೊಟ್ಟಿದ್ದಾರ.
ಕೊಟ್ಟಿದಾರಲ್ಲ ಅವ್ರಿಗೆ.
ಅದೇ ಅಂಚೆ.
ಕೆಲವರಿಗೆ ಜೆ ಪಿ ನಗರದಲ್ಲಿ ಸಿಕ್ತು, ಜೆ ಪಿ ನಗರದಲ್ಲೇ ಕೊಟ್ಟರು.
ಅಲ್ಲ, ನಿಮ್ಗೆ ಪರ್ಟಿಕ್ಯುಲರ್ ಅಂಚೆದಲ್ಲ.
ನನಗೆ ಒಂದು ವಿಷಯ ನಾನು ಸ್ಪಷ್ಟಪಡಿಸ್ತೇನೆ, ಕೆಲವರು ಗಂಭೀರವಾಗಿ ಮಾತನಾಡಿರೋದನ್ನು ನಾನು ನೋಡಿದ್ದೇನೆ. ನಾನು ಈ ವಿಷಯದಲ್ಲಿ ದಾಖಲಾತಿಗಳನ್ನೆಲ್ಲ ಇಟ್ಕೊಂಡು ಗಂಭೀರವಾಗಿ ಎಲ್ಲಾ ಪಕ್ಷಗಳಲ್ಲೂ ಮಾತನಾಡಿರೋದು ನಾನು ನೋಡಿದ್ದೇನೆ. ಅದ್ರ ಬಗ್ಗೆ ನನ್ನ ಗೌರವ ಇದೆ. ಬೇಸ್ಲೆಸ್ ಮಾತಾಡಬಾರ್ದು. ನಮ್ದು ಏನಾದ್ರು ತಪ್ಪಿದ್ರೆ ನಾನು ಈಗ ಹೇಳ್ತೀನಲ್ಲ, ಈಗ ನ್ಯಾಯಾಂಗ ತನಿಖೆ ನಡೀತಾ ಇದೆ, ನ್ಯಾಯಾಂಗ ತನಿಖೆಲ್ಲೋ ಅಥವಾ ಮೂಡಾಕ ಹೋಗಿ ಒಂದು ಅರ್ಜಿ ಕೊಡಿ, ಹೌದು ಅಕ್ರಮವಾಗಿದೆ ಅಂತ ನಾಳೆ ರದ್ದುಪಡಿಸ್ಬಿಡಿ ನನ್ನ ಸೈಟ್
ಸರ್, ಇನ್ನೊಂದು ಅಲಿಗೇಷನ್ ಮಾಡ್ತಾರೆ ಅವ್ರು ನಿನ್ನೆ, ಮತ್ತೆ ಮಾಧುಸ್ವಾಮಿ ಅವ್ರು ಮೂರ್ ಜನ ಸೇರ್ಕೊಂಡು ರಿಂಗ್ ರಸ್ತೆ.
ಪಡಿಸಿ. ನೀವು ಅವ್ರಿಗೂ ಕಂಪ್ಲೇಂಟ್ ಕೊಡಿ, ಅವ್ರಿಗೂ ಕೇಳಿ ಕೈ ಮುಗಿದು ಕೇಳ್ತೀನಿ.
ಸರ್, ಮುಡಾದಲ್ಲಿ ಮುಡಾದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಈಗ
ಅಲ್ಲ, ನಮ್ಮ ವಿಷಯ ಮೇಲೆ ಬಂದಾಗ ನನಗೆ ಪ್ರಜಾವಾಣಿಯವರು ನನಗೆ ಫೋನ್ ಮಾಡಿ ಕೇಳಿದ್ದಾರೆ, ಆಂದೋಲನದವರು ಫೋನ್ ಮಾಡಿ ಕೇಳಿದ್ದಾರೆ, ಕೆಲವು ಟಿವಿಯವರಲ್ಲಿ ಫೋನ್ ಮಾಡಿ ಕೇಳಿದ್ದಾರೆ. ಆದ್ರೆ ನೀವು ವಿಜುವಲ್ ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಹಾಕ್ಬಿಟ್ರೆ ನಾನು ನಾನು ಸುಮ್ಮನೆ ತೋರಿಸ್ತೀನಿ. ನನಗೆ ಹಿಂದಿನ ವಾರ ಬಂದಿದ್ದಲ್ಲ, ಎಷ್ಟು ದೊಡ್ಡ ಹೆಡ್ಲೈನ್ ನಂಗೆ ಹಾಕ್ಬಿಟ್ರೆ ನೀವು. ನಾನೇ ಖುದ್ದು ಆದ್ರೆ ಎಡಿಟರ್ ಫೋನ್ ಮಾಡಿದ್ದೀನಿ, ಆ ರಿಪೋರ್ಟರ್ ಫೋನ್ ಮಾಡಿದ್ದೀನಿ, ಸ್ವೀಕರಿಸಲ್ಲ, ನಾವು ಹಿಂಗೆ ಹಾಕ್ತೀವಿ ಅಂತ ಅನ್ನೋದಾದ್ರೆ ನಾನು ಏನ್ ಹೇಳ್ಬೇಕು? ನಾನು ವಿಜೇಂದ್ರ ನೋಟೆಡ್ ಪರ್ಸನ್ ಅಲ್ಲಿ ಅಂತ ದರ್ದು ಅವ್ರಿಗೆ ಬಂದಿಲ್ಲ, ನಮಗೂ ಅಂತ ದರ್ದೇನು ಬಂದಿಲ್ಲ.
ಬೇರೆ ನಮಗೆ
ಅಲ್ಲ, ಅವರು
ಒಂದು ಸೈಟ್ ಅನ್ನ ಒಂದ್ ಸೈಟ್ ಅನ್ನ ನನ್ನ ಹೆಸರಿನಲ್ಲೇ ರೆಕಾರ್ಡ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಒಂದ್ ಸೈಟ್ ಅನ್ನ ಬೇನಾಮಿಯಾಗಿ ವಿಜೇಂದ್ರ ಅವರು ಮಾಡೋ ಅಗತ್ಯ ಇದೆಯಾ? ಒಂದ್ ಸೈಟ್ ಅನ್ನ ಮೈಸೂರಿನಲ್ಲಿ ಕೊಡ್ಲಿ ಇಂಥ
ಅಲ್ಲ ಅಲ್ಲ ಇಂಥವು ಗುಂಜೆ
ಬಿಡ್ಲಿ ಬಿಡ್ಲಿ.
ಅಲ್ಲ, ಈಗ ಒರಿಜಿನಲ್ ತಂದ್ಬಿಟ್ಟು ತಂದ್ಬಿಟ್ಟು ತಗೊಂಡಿರೋರ್ನ ನಾವು ಅವ್ರದ್ದು ಅವ್ರದ್ದು ಅಂದ್ರೆ ನಮ್ಗಂತೂ ಗೊತ್ತಿಲ್ಲಪ್ಪ ಬೇಡ. ನಾವು ಹೆಲಿಕಾಪ್ಟರ್ ಎಲ್ಲ ತಿರ್ಗಾಡ್ತೀವಿ, ಇನ್ನೊಂದೆಲ್ಲ ತಿರ್ಗಾಡ್ತೀವಿ, ಅದು ಇವ್ರ ಇವ್ರಿಗೆ ಅವಶ್ಯಕತೆ ಇಲ್ಲ. ಇವ್ರು ಏನಾಗೈತೆ, ಯಾರನ್ನ ನೆಚ್ಚಿಸ್ಕೊಳ್ಳಕ್ಕೆ ವಿಜೇಂದ್ರ ಅವರು ಬೈಬೇಕು. ಅಲ್ಲಿ ಮೈಸೂರಲ್ಲಿ ನಾವು ಮೂರ್ ಜನ ಇದೀವಿ, ನಮ್ಮ ಹೆಸರು ತಗೊಂಡು ಮಾತಾಡ್ತಾ ಇದ್ದಾರೆ. ಒಂದ್ ಸಾರಿ ಸರಿ, ಎರಡ್ ಸಾರಿ ಸರಿ, ಇದು ಮೂರರಿಂದ ನಾಲ್ಕು ಸತಿ ಆರೋಪ ಆಗ್ತಾನೆ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ಗೆ ಅಷ್ಟು ಇದ್ರೆ ಕಾನೂನಲ್ಲಿ ನೀವು ಕೊಡಿ. ಈಗ ಹೇಳ್ದಂಗೆ ಮೂಡ ಆಯುಕ್ತರಿಗೋ ಡಿ ಸಿಗೋ ಇನ್ಯಾರಿಗೋ ನೀವು ಪತ್ರ ಬರೆದು ಏನಾಗಿದೆ ತನಿಖೆ ಮಾಡ ಅಂತ ಹೇಳಿ. ಅದನ್ ಬಿಟ್ಟು ಮೆಚ್ಚಿಸ್ಕೊಳ್ಳಕ್ಕೆ ದಿನ ಬೆಳಗ್ಗೆ ಆದ್ರೆ ಸಿಎಂ ಮೈಸೂರು ಬಂದಾಗ ಅವ್ರ ಹಿಂದೆ ಇರ್ತೀರಾ, ಯಾವ್ದಾರ ಮಿನಿಸ್ಟರ್ ಬಂದ್ರೆ ಅವ್ರ ಹಿಂದೆ ಇರ್ತೀರಾ, ಮತ್ತೆ ನಮ್ಗಳ ಮೇಲೆ ಅಲಿಗೇಷನ್ ಮಾಡ್ತೀರಾ. ನ್ಯಾಯ ಅಂದ್ಮೇಲೆ ಒಂದೇ ತರ ನ್ಯಾಯ ಇರ್ಬೇಕು. ಒಂದ್ ಕೋಟಿ ನಲ್ವತ್ತೈದು ಲಕ್ಷ ಫುಲ್ ವೈಟ್ ಅಲ್ಲೇ ಕೊಟ್ಟಿರೋದು, ಯಾರು ಐದು ಲಕ್ಷಕ್ಕೋ ಮೂರ್ ಲಕ್ಷಕ್ಕೋ ಸೈಟ್ ಯಾರು ಕೊಡಲ್ಲ.
ಆ ಇನ್ನೂ ಆ ತರ ದಟ್ಕಾಲ ಮೈಸೂರು ಅಂತ ಇಲ್ಲ. ಅದನ್ನ ತಿಳ್ಕೊಂಡು ಆರೋಪ ಮಾಡ್ತಾರೆ. ಇವತ್ತಿಗೆ ಅವರು ನಾನು.